ಕೃಷ್ಣ ಮತ್ತು ಅರ್ಜುನ ಸ್ನೇಹದ ಮಹತ್ವ. ನಮಗೆಲ್ಲರಿಗೂ ಗೆಳೆಯರಿದ್ದಂತೆ ಕೃಷ್ಣನಿಗೂ ಅರ್ಜುನ ವಿಶೇಷ ಸ್ನೇಹವಿತ್ತು. ಆರಂಭದಲ್ಲಿ ಬೃಂದಾವನದಲ್ಲಿ ಇಬ್ಬರು ಅತ್ಯಂತ ಉತ್ತಮ ಸ್ನೇಹಿತರಿದ್ದರು. ಅರ್ಜುನನು ಬಾಣದಿಂದ ತಾಕತ್ತಿದ್ದಂತೆ ಕೃಷ್ಣನು ಸಹ ಅವನನ್ನು ಶೈಕ್ಷಣಿಕವಾಗಿ ಮಾರ್ಗದರ್ಶಿಸುತ್ತಿದ್ದನು. ಹೆಚ್ಚು ದಿನಗಳು ಕಳೆದು ಹೋದವು. ಸಮಯ ಬರುತ್ತದೆ, ಕೃಷ್ಣ ಮತ್ತು ಅರ್ಜುನ ಕುರುಕ್ಷೇತ್ರದಲ್ಲಿ ಎದುರಿಸುತ್ತಾರೆ. ಅರ್ಜುನ ಆತಂಕದಲ್ಲಿ ತನ್ನ ಕುಟುಂಬ ಮತ್ತು ಸ್ನೇಹಿತರ ವಿರುದ್ಧ ಯುದ್ಧ ಮಾಡುವುದಕ್ಕೆ ಇಚ್ಛಿಸುವುದಿಲ್ಲ. ಆಗ ಕೃಷ್ಣನು ತನ್ನ ಸ್ನೇಹಿತನಿಗೆ ಹೇಳಿದನು, ಅರ್ಜುನ, ನೀನು ನಿರ್ಣಯವನ್ನು ತೆಗೆದುಕೊಳ್ಳಲು ಇಚ್ಛಿಸುವುದಿಲ್ಲ, ಆದರೆ ನಾನು ಯಾವಾಗಲೂ ನಿನ್ನ ಜೊತೆ ಇರುತ್ತೇನೆ. ನಂಬಿಕೆಯಿಂದ ನಿನಗೆ ಎಲ್ಲವೂ ಸಾಧ್ಯ. ಅರ್ಜುನನು ಭಗವದ್ಗೀತೆಯ ತಿಳುವಳಿಕೆಯಿಂದ ಧೈರ್ಯವನ್ನು ಹೊಂದಿ ಯುದ್ಧದಲ್ಲಿ ಯಶಸ್ವಿಯಾಗಿದ್ದನು. ಇದು ಕೃಷ್ಣ ಮತ್ತು ಅರ್ಜುನ ಸ್ನೇಹದ ಮಹತ್ವ. ಪ್ರೀತಿ, ವಿಶ್ವಾಸ ಮತ್ತು ನಿಷ್ಠೆಯಿಂದ ನಾವು ಯಾವುದೇ ಹೋರಾಟವನ್ನು ಗೆಲ್ಲಬಹುದು. ಇದು ಅರ್ಜುನ ಮತ್ತು ಕೃಷ್ಣನ ಸ್ನೇಹದ ಮಹತ್ವ.